ಇವತ್ತು ಮುಚ್ಚೋಗಿದೆ ಬಿಡಿ, ಅದು ಬೇರೆ ಕಾರಣ ಇರ್ಬೋದು. ಅವತ್ತು ನಷ್ಟದಲ್ಲಿರುವಂತಹ ತರದ ಸಂಸ್ಥೆಯನ್ನ ಒಂದಿಷ್ಟು ರಾಷ್ಟ್ರ ಮಟ್ಟಕ್ಕೆ ಬೆಳೆಸುವಂತ ಕೆಲಸ ಮಾಡಿದ್ದಾರೆ. ಅಂದ್ರೆ ಎಲ್ಲಿ ಅಧಿಕಾರಿಗಳಿಗೆ ಇಚ್ಛಾಶಕ್ತಿ ಇರ್ತದೆ, ಬದ್ಧತೆ ಇರ್ತದೆ, ಅವರು ಒಂದಿಷ್ಟು ಹೆಸರನ್ನ ಗೌರವವನ್ನ ಸರ್ಕಾರಕ್ಕೆ ಹೆಸರು ತರುವಂತ ಕೆಲಸ ಮಾಡಲಿಕ್ಕೆ ಅವರು ಅನೇಕ ಕೆಲಸಗಳನ್ನು ಇಲಾಖೆಯಲ್ಲಿ ಮಾಡಿದ್ದು ಕೂಡ ಇವತ್ತು ಶಾಶ್ವತವಾಗಿ ಉಳಿದಿದೆ. ಮಾನ್ಯರು ಇವತ್ತು ಎಂಬತ್ತು ವರ್ಷ ಮುಗಿಸಿ ಆ ಒಂದು ಎಂಬತ್ತೊಂದನೇ ವರ್ಷಕ್ಕೆ ಕಾಲಿಡ್ತಾ ಇದ್ದಾರೆ. ಆ ವಸಂತಗಳನ್ನ ಸಾಕಷ್ಟು ಏಳು ಬೀಳುಗಳನ್ನು ಕೂಡ ಅವರು ನೋಡಿದ್ದಾರೆ. ಬಹುಶಃ ಇಂತೆಲ್ಲ ಸಂದರ್ಭಗಳಲ್ಲಿ ನಾನು ಈ ಸಂದರ್ಭದಲ್ಲಿ ಪ್ರಾರ್ಥನೆ ಮಾಡಲಿಕ್ಕೆ ಬಯಸ್ತೇನೆ. ಅವ್ರು ಇವತ್ತು ಬಹಳ ಜನ ವಿದ್ಯಾರ್ಥಿಗಳು ತಾವು ಬಂದಿದ್ದೀರಾ, ಯಾರು ರೋಲ್ ಮಾಡಲ್ ಅಂತ ನೀವು ಹೇಳಿದಂತ ಸಂದರ್ಭದಲ್ಲಿ ನಮ್ಮ ಮುಂದೆ ನಿಲ್ಲುವಂತ ಗಂಗಾಧರಪ್ಪನವರು ನಮಗೆ ರೋಲ್ ಮಾಡಲ್ ಅನ್ನುವಂಥ ರೀತಿಯಲ್ಲಿ ತಾವೆಲ್ಲ ಕೂಡ ಯೋಚನೆಯನ್ನ ಮಾಡಬೇಕು. ಒಂದು ಮಧ್ಯಮ ವರ್ಗದ ಬಡ ಕುಟುಂಬದಲ್ಲಿ ಹುಟ್ಟಿ ಬೆಳೆದಂತವ್ರು ಇವತ್ತು ರಾಜ್ಯದ ಒಂದು ಇಲಾಖೆ ಮುಖ್ಯಸ್ಥರಾಗಿ ಕೆಲಸ ಮಾಡಿದ್ದಾರೆ. ಅದಾದ ನಂತರದಲ್ಲಿ ಸುಮ್ಮನೆ ಕೂತ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಇಪ್ಪತ್ತು ವರ್ಷ ವೃತ್ತಿಯ ಜೊತೆ ಪ್ರವೃತ್ತಿ ಅಂತೇಳಿ ಸಮಾಜ ಕಟ್ಟೋ ಕೆಲಸ ಮಾಡ್ತಾ ಇದ್ದಾರೆ. ಸಮಾಜದ ಆಸ್ತಿಯನ್ನು ಉಳಿಸಿದ್ದಾರೆ, ಸಮುದಾಯ ಭವನಗಳನ್ನು ಕಟ್ಟಿದ್ದಾರೆ. ಅದರ ಜೊತೆ ಇಡೀ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ ಚೌಡಯ್ಯನವರು ಕೂಡ ಸೇರಿ ಪ್ರವಾಸಗಳನ್ನು ಮಾಡಿ ಸಮಾಜ ಸಂಘಟನೆ, ಪ್ರತಿಭಾ ಪುರಸ್ಕಾರ ಈ ತರದ ಕಾರ್ಯಕ್ರಮಗಳನ್ನು ಕೂಡ ಮಾಡುವ ಮೂಲಕವಾಗಿ ಸಮಾಜಕ್ಕೆ ಆಸರೆ ಆಗುವ ಕೆಲಸವನ್ನು ಮಾಡಿದ್ದಾರೆ. ಸೊ ಖಂಡಿತ ಅವರು ನಮ್ಗೆ ನಿಮ್ಗೆಲ್ಲರೂ ಕೂಡ ರೋಲ್ ಮಾಡಲ್ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಅವ್ರು ಎಂಬತ್ತು ವರ್ಷ ಅಲ್ಲ, ವೀರಪ್ಪ ಮೊಯ್ಲಿ ಸರ್ ಹೇಳಿದಾಗೆ ನೂರು ವಸಂತಗಳನ್ನ ಮುಗಿಸುವ ದಿನಗಳನ್ನ ನಾವು ನೀವೆಲ್ಲರೂ ಕೂಡ ತುಂಬಾ ಹತ್ತಿರ ದಿನಗಳಿಂದ ನೋಡೋಣ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಮಾನ್ಯರಿಗೆ ನಿಮ್ಮೆಲ್ಲರ ಪರವಾಗಿ ಜೋರಾದ ಚಪ್ಪಾಳೆ ಮೂಲಕ ಹುಟ್ಟುಹಬ್ಬದ ಶುಭಾಶಯಗಳೊಂದಿಗೆ ಅವರ ಕೃತಿ ಲೋಕಾರ್ಪಣೆ ಮಾಡಲಿಕ್ಕೆ ಕೂಡ ನಾನು ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಹಾಗೆ ನಮ್ಮ ಚೌಡಯ್ಯನವರು ಕೂಡ ಇವ್ರ ಜೊತೆ ಸಮಾಜದಲ್ಲಿ ಪ್ರಧಾನ ಕಾರ್ಯದರ್ಶಿಗಳ ಕೆಲಸ ಮಾಡ್ತಿದ್ದಾರೆ. ನಾನು ಚೌಡಯ್ಯನವ್ರು ಕೇಳಿದೆ, ಎಷ್ಟು ನಿಮಿಷ ಮಾತು ಕೊಡ್ತೀರಾ ಅಂತೇಳಿ. ನಿಮಗೆ ಸಮಯ ನಿಮಿದಿ ನಿಮಿದಿ ನಿಗದಿಗೊಳಿಸೋದಿಲ್ಲ, ನೀವು ಮಾತನಾಡಿ ಆದಷ್ಟು ಚೆನ್ನಾಗಿ ಮಾತನಾಡ್ತೀರಾ ಅಂದ್ರು. ಅದು ಚೌಡಯ್ಯನವ್ರ ಬಗ್ಗೆ ನಾನು ಮಾತಾಡಲೇಬೇಕು. ಬಹಳಷ್ಟು ಜನ ನಾವು ನಾವು ತುಂಬಾ ಕಷ್ಟ, ಮೇಲ್ ಬರ್ಲಿಕ್ಕೆ ಕಷ್ಟ, ಹಾಗೆ ಹೀಗೆ ಎಲ್ಲ ಮಾತನಾಡ್ತೇವೆ. ನಾನು ಎರಡ್ ಸಾವಿರದ ಹದಿನೇಳರಲ್ಲಿ ರಾಜ್ಯದ ಖಜಾಂಚಿಯಾಗಿ ಫಸ್ಟ್ ಟೈಮ್ ಗೆದ್ದೆ. ಅದರಿಂದ ಎರಡು ಬಾರಿ ಜಿಲ್ಲಾಧ್ಯಕ್ಷನಾಗಿ ಶಿವಮೊಗ್ಗದಲ್ಲಿ ಕೆಲಸ ಮಾಡಿದೆ. ಬಹುಶಃ ಸುಮಾರು ನನಗಿಂತ ಹದಿನೈದು ವರ್ಷಗಳ ಮುಂಚೆ ಇಡೀ ರಾಜ್ಯದಲ್ಲಿ ಏಳು ಲಕ್ಷ ಸರ್ಕಾರಿ ನೌಕರರನ್ನ ರೆಪ್ರೆಸೆಂಟ್ ಮಾಡುವಂತ ಒಬ್ಬ ದೊಡ್ಡ ಸಂಘಟನೆಯ ಖಜಾಂಚಿಯ ಕೆಲಸ ಮಾಡಿದವರು ನಿಮ್ಮ ಸಮುದಾಯದ ಚೌಡಯ್ಯನವರು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕೆ.
ಇದರಲ್ಲಿ ಮೂರು ಕಾರ್ಯಕ್ರಮಗಳು ಒಂದರೊಳಗೊಂದು ಸೇರ್ಕೊಂಡಿವೆ. ಒಂದನೇದು, ಈಗಾಗಲೇ ಸಂಘದ ಅಧ್ಯಕ್ಷರಾದಂಥ ಗಂಗಾಧರಪ್ಪನವರ ಎಂಬತ್ತನೇ ವರ್ಷದ ಹುಟ್ಟುಹಬ್ಬವನ್ನ ಬಹಳ ಅರ್ಥಪೂರ್ಣವಾಗಿ ಆಚರಿಸಿದರು. ಇಲ್ಲಿ ಮೂರು ತಲೆಮಾರಿನ ಜನ ಈ ಸಭೆಯಲ್ಲಿದ್ದಾರೆ.
ಪ್ರತಿಭಾ ಪುರಸ್ಕಾರಕ್ಕೆ ಭಾಜನರಾದಂಥ, ಮುಂದೆ ಈ ಸಂಘವನ್ನ ಬೆಳೆಸಬೇಕಾಗಿರುವಂಥ ಯುವ ಜನತೆ ಇದ್ದಾರೆ. ಮತ್ತು ಈಗಾಗಲೇ ಅಧಿಕಾರಿಗಳಾಗಿ ಮತ್ತು ಜೀವನವನ್ನ ಮುನ್ನಡೆಸ್ತಿರುವಂಥ ಹರಿಯದ ಹರಿಹರಿದವರು ಮತ್ತು ಸಮವಯಸ್ಕರಿದ್ದಾರೆ. ಮತ್ತು ಗಂಗಾಧರಪ್ಪನವರ ಹೋಳಿಗೆಯವರು ಕೂಡ ಸಾಕಷ್ಟು ಜನ ಇದ್ದಾರೆ.
ರೀತಿಯ ಮಾತುಗಳನ್ನ ಆಡುವಂತ ಹಿರಿಯರು ಇರ್ತಾರೆ. ಈಗಾಗಲೇ ನೋಡಿ, ವೀರಪ್ಪ ಮೊಯ್ಲಿ ಅವರು ಮಾತಾಡಿದ ಮಾತುಗಳು ಬಹಳ ಚೆನ್ನಾಗಿ ಮಾತಾಡಿದ್ರು ಅವರು. ಗಂಗಾಧರಪ್ಪನವ್ರ ಮಾತುಗಳು, ನಮ್ಮ ಷಡಕ್ಷರಿಯವರ ಮಾತುಗಳು, ಆಮೇಲೆ ದೇವಯ್ಯನವರು ಅವರಾಡಿದ ಮಾತುಗಳು, ಈಗ ತಾನೇ ನಮ್ಮ ಮಿತ್ರ ನಾರಾಯಣ ಸ್ವಾಮಿ ಅವರಾಡಿದ ಮಾತುಗಳನ್ನು ಕೇಳಿದ್ದೀರಿ. ಈ ಎಲ್ಲ ಮಾತುಗಳು ಹಲವು ನೆಲೆಯಲ್ಲಿ ನಿಮ್ಮನ್ನ ಇನ್ಸ್ಪೈರ್ ಮಾಡ್ತಾ ಇರ್ತವೆ. ಅದು ಬೇಕಾಗಿದೆ. ಬರೀ ಪುಸ್ತಕಗಳ ಸಮಾರಂಭವೇ ಆಗಿದ್ರೆ ನಮ್ಮಂಥವ್ರು ಚೆನ್ನಾಗಿ ಗಿಟ್ತೀವಿ ಅಲ್ಲಿ. ನಾರಾಯಣ ಸ್ವಾಮಿ, ಡಾಮಿನಿಕು, ನಾನು ಗಿಟ್ಟೋದು ಎಲ್ಲಿ ಅಂದ್ರೆ ಪುಸ್ತಕ ಬಿಡುಗಡೆ ಸಮಾರಂಭದಲ್ಲಿ. ಆದ್ರೆ ಬೇರೆ ಬೇರೆದನ್ನೆಲ್ಲ ಮಿಕ್ಸ್ ಮಾಡಿದಾಗ ನಮಗೆ ಸ್ವಲ್ಪ ಕನ್ಫ್ಯೂಷನ್ ಶುರುವಾಗಿರುತ್ತೆ. ಆದರೂ ಕೂಡ ಇಂಥ ಒಂದು ಸಭೆಯಲ್ಲಿ ಭಾಗವಹಿಸೋದು ನನಗೆ ಒಂದು ವಿಶೇಷವಾದಂಥ ಪ್ರೀತಿಯನ್ನ, ಸಂತೋಷವನ್ನ ಉಂಟು ಮಾಡಿದೆ. ನಮ್ಮ ಚೌಡಯ್ಯ ಸಾಮಾನ್ಯವಾಗಿ ಅವರು ಎಲ್ಲೇ ಏನೇ ಸಭೆ ಮಾಡಿದ್ರು ವೀರಪ್ಪ ಮೊಯ್ಲಿ ಅವರನ್ನ ನನ್ನನ್ನ ಬಿಡೋದೇ ಇಲ್ಲ. ಗಂಗಾಧರಪ್ಪನವರು ಅಷ್ಟೇ, ನಮ್ಮಿಬ್ಬರು ಕಾಯಂ ಗಿರಾಕಿಗಳು ನಾವು. ವೀರಪ್ಪ ಮೊಯ್ಲಿಯವರು ಮೊನ್ನೆ ನೆಲಮಂಗಲದಾಗ ಮಾಡಿದ್ದಾಗಲೂ ಕೂಡ ಅಲ್ಲೂ ನಾನು ಕರ್ಕೊಂಡೋಗಿದ್ರು. ವೀರಪ್ಪ ಮೊಯ್ಲಿಯವರು ಬಂದಿದ್ರು ಅಲ್ಲಿಗೆ. ಅದು ಯಾಕೆ ಮೊಯ್ಲಿಯವರ ಬಗ್ಗೆ ನನ್ನ ಬಗ್ಗೆ ಚೌಡಯ್ಯನವರಿಗೆ ಗಂಗಾಧರಪ್ಪನವರಿಗೆ ಅಷ್ಟೊಂದು ಪ್ರೇಮ ಇದೆ ಅಂತಲೂ ನನಗೆ ಗೊತ್ತಾಗ್ತಾ ಇಲ್ಲ. ಇರ್ಬೋದು. ಚೌಡಯ್ಯ ನಾನು ತುಂಬಾ ಚಿಕ್ಕ ವಯಸ್ಸಿನಿಂದ ಸ್ನೇಹಿತರು. ನಾವೆಲ್ಲ ಪ್ರಾಯದ ದಿನಗಳಲ್ಲೇ ಆ, ವಿದ್ಯಾರ್ಥಿಗಳಾಗಿದ್ದಾಗಲೇ ಒಟ್ಟಿಗೆ ಹೋರಾಟ ಮಾಡಿದವರು, ಅಭ್ಯಾಸ ಮಾಡಿದವರು. ಅದ್ರ ಜೊತೆಗೆ ಸರ್ಕಾರಿ ನೌಕರರ ಸಂಘದಲ್ಲಿ ಅವರು ಕಾರ್ಯದರ್ಶಿ ಖಜಾಂಚಿಯಾಗಿದ್ದ ಸಂದರ್ಭದಲ್ಲಿ ನಾನು ನಮ್ಮ ಪದವಿ ಪೂರ್ವ ಶಿಕ್ಷಣ ಇಲಾಖೆಯಿಂದ ಪ್ರತಿನಿಧಿಯಾಗಿ ಇಲ್ಲಿಗೆ ಬರ್ತಾ ಇದ್ದೆ. ಅದಕ್ಕಾಗಿಯೇ ನಾನು ಚೌಡಯ್ಯನವರನ್ನ ನಾನು ನಿರಂತರ ನಾಯಕ ಅಂತ ಕರೆಯೋದು. ಸದಾ ಕಾಲ ಆತ ನಾಯಕನೇ. ಹುಟ್ಟಿದಾಗಲಿಂದ ಬಹುಶಃ ಅವ್ರ ಮನೆಯೊಳಗೆ ಅಣ್ತಮ್ಮದಿರು ಬಾಲಕರೆಲ್ಲ ಇದ್ದಾಗ ಅಥವಾ ವಿದ್ಯಾರ್ಥಿಯಾಗಿದ್ದಾಗ ನಾವು ಕಾಲೇಜು ಜೀವನದಲ್ಲಿ ನಮಗೆಲ್ಲ ನಾಯಕರಾಗಿ ಚೌಡಯ್ಯ ಇಲ್ಲಿವರೆಗೂ ಇರೋದಿದೆಯಲ್ಲ, ಇದು ಬಹಳ ಮುಖ್ಯ. ಈಗ ಒಂದು ಜನಾಂಗವನ್ನ ಮುನ್ನಡೆಸ್ತಾ ಇದ್ದಾರೆ. ಇಲ್ಲಿ ಚೌಡಯ್ಯನವ್ರ ಬಗ್ಗೆ ಮಾತಾಡೋದಕ್ಕಿಂತ ಹೆಚ್ಚಾಗಿ ನಾನು ಗಂಗಾಧರಪ್ಪ ಅವರ ಬಗ್ಗೆ ಮಾತಾಡಬೇಕು. ಎಂಬತ್ತು ವರ್ಷದ ಹಿರಿಯರು ವಿದ್ಯಾಭ್ಯಾಸ ಮಾಡಿ I A S ಪದವಿ ತಗೊಂಡು ತಮಗೆ ಬೇ ಬೇರೆ ಬೇರೆ ಇಲಾಖೆಗಳಲ್ಲಿ ಮುಖ್ಯವಾದಂತಹ ಹುದ್ದೆಗಳಲ್ಲಿ ಕೆಲಸ ಮಾಡಿ ಎಲ್ಲ ಸಂಬಳ ಸಾರಿಗೆ ಪಡ್ಕೊಂಡು ಆನಂದವಾಗಿ ಅವ್ರ ಮಕ್ಕಳು ಮೊಮ್ಮಕ್ಕಳ ಜೊತೆ ಖುಷಿಯಾಗಿ ಮನೇಲಿ ಇರ್ಬೋದಾಗಿತ್ತು. ಅವ್ರು ಯಾಕೆ ಈ ತರ ತೊಡಗಿಕೊಂಡಿದ್ದಾರೆ? ತನ್ನ ಜನಾಂಗದ ಭವಿಷ್ಯವನ್ನ ರೂಪಿಸೋದಕ್ಕೋಸ್ಕರ ಎಷ್ಟು ಕೆಲಸ ಮಾಡ್ತಾ ಇದ್ದಾರೆ ನಮ್ಮ ಗಂಗಾಧರಪ್ಪನವರು ಅನ್ನೋಂಥದ್ದು ಗಮನಿಸಿ. ಅವರ ಕಟ್ಟಡ ಕಟ್ಟಿದ ಕತೆ ಹೇಳಿದ್ರಲ್ಲ, ಆ ಕಟ್ಟಡ ಕಟ್ಟಿದ ಕತೆ ಸಾಮಾನ್ಯವಾದದ್ದಲ್ಲ, ಬಹಳ ಕಷ್ಟ. ಅಥವಾ ಏನಾದ್ರೂ ಒಂಚೂರು ಅಪ್ಪಿತಪ್ಪಿದಿದ್ರೆ ಜನಾಂಗದ ಹಣವನ್ನು ದುರುಪಯೋಗ ಮಾಡಿಕೊಳ್ಳುವಂತ ಸ್ವಭಾವ ಇದ್ದಿದ್ರೆ ಅವರು ಯಾವತ್ತೂ ಬಹಳ ಒಂದು ಅವನತಿಯ ಸ್ಥಿತಿಗೆ ಹೋಗ್ಬೇಕಾಗಿತ್ತು. ಆದ್ರೆ ಇವತ್ತಿಗೂ ಅವರ ಆರೋಗ್ಯ ಚೆನ್ನಾಗಿದೆ, ಅವರು ಆಕ್ಟಿವ್ ಆಗಿದ್ದಾರೆ ಅಂತಂದ್ರೆ ಅವರ ಪ್ರಾಮಾಣಿಕತೆ ಮತ್ತು ಜನಾಂಗಕ್ಕಾಗಿ, ರಾಜ್ಯಕ್ಕಾಗಿ, ದೇಶದ ಜನಕ್ಕಾಗಿ ಅವರು ತೋರಿಸ್ತಾ ಇರುವ ಕಾಳಜಿಯೇ ಕಾರಣ. ನೆಲೆಯೊಳಗೂ ಬರ ಬರಹಗಾರನಾಗಿ, ಹೋರಾಟಗಾರನಾಗಿ, ಸಂಘಟಕನಾಗಿ, ಜಾತಿಯ ಕೆಲಸಗಳನ್ನ, ಸಮುದಾಯದ ಕೆಲಸಗಳನ್ನ ಮಾಡುವ ವ್ಯಕ್ತಿಯಾಗಿ ಮತ್ತು ಬೇರೆ ಬೇರೆಯವರನ್ನ ನೋಡುವ ರೀತಿಯ ಕ್ರಮದಿಂದಾಗಿ, ಅಥವಾ ನಾರಾಯಣ ಸ್ವಾಮಿ ಹೇಳ್ದಂಗೆ ಕೆಂಪೇಗೌಡರ ಬಗ್ಗೆ ಇರ್ಬೋದು, ಕುಂಜಿ ಕುಂಜಿಟಿಗರ ಬಗ್ಗೆ ಇರಬೇಕು, ಹಿಂಗೆ ಅಧ್ಯಯನಶೀಲನಾಗಿರುವಂಥ ಒಬ್ಬ ವ್ಯಕ್ತಿ ಯಾವಾಗಲೂ ಒಂದು ನೆಲೆ ಒಳಗಿರಲ್ಲ. ಅದು ಬಹುಮುಖ ಪ್ರತಿಭೆ. ಅದು ಯಾವಾಗಲೂ ಕೂಡ ಎಲ್ಲರನ್ನೂ ಆತ್ಕೋಬೇಕು ಅನ್ನುವಂಥ ಒಂದು ಗುಣ ಅದು ಸಹಜವಾಗಿ ಚೌಡಪ್ಪನವರಿಗೆ ಆ, ಇರೋದು ಕೂಡ ಬಹಳ ಸಂತೋಷ.
ಸಣ್ಣ ಅಧ್ಯಯನಗಳು ಇಪ್ಪತ್ತು ಅಧ್ಯಯನಗಳಿದ್ದಾವೆ. ಆ.
ತಗೊಂಡಿರ್ತಕ್ಕಂಥವ್ರು ಇದ್ದೀರಿ, ತೊಂಬತ್ತರ ಮೇಲೆ ತಗೊಂಡಿರ್ತಕ್ಕಂಥವ್ರು ಇದ್ದೀರಿ. ಬಹುಶಃ ನಾವೆಲ್ಲರೂ ಹಾಕೋಬೇಕಾಗಿರೋ ಒಂದು ಪ್ರಶ್ನೆ ಏನಂತಂದ್ರೆ, ಇದೆಲ್ಲದರ ಸಾಧನೆ ಜೊತೆಗೆ ನಮ್ಗೆ ನಿಜವಾಗ್ಲೂ ಎಷ್ಟು ಅರ್ಥ ಆಗಿದೆ ಅಂತ. ಯಾಕಂದ್ರೆ ನಾವು ಇವತ್ತು ಇಲ್ಲಿರ್ತಕ್ಕಂಥ ಬಹಳಷ್ಟು ಹಿರಿಯರು ನಾವೆಲ್ಲರನ್ನೂ ಸೇರಿಸಿ ಇವತ್ತು ಎಂಟನೇ ಕ್ಲಾಸ್ ಪರೀಕ್ಷೆ ಇಟ್ಟರು ಕೂಡ ಬಹಳ ಜನ ಪಾಸ್ ಆಗಲ್ಲ. ಅಂದ್ರೆ ಅವರೆಲ್ಲ ಪಿ ಎಚ್ ಡಿ ತಗೊಂಡಿರ್ಬೋದು, ಡಿಗ್ರಿ ಮಾಡಿರ್ಬೋದು, ಇಂಜಿನಿಯರಿಂಗ್ ಮಾಡಿರ್ಬೋದು, ಎಂಟನೇ ಕ್ಲಾಸ್ ಗಣಿತನ ಪಾಸ್ ಮಾಡ್ಲಿಕ್ಕಾಗಲ್ಲ ಬಹಳಷ್ಟು ಜನಕ್ಕೆ ಇವತ್ತು. ಅಂದ್ರೆ ಶಿಕ್ಷಣ ಅಂತಂದ್ರೆ ಕೇವಲ ಪರೀಕ್ಷೆಗೋಸ್ಕರ ಓದಿ ಮರೆಯಬಹುದಾದಂತ ಒಂದು ಆಯ್ಕೆ ಅನ್ನೋ ಥರ ಆಗಿದೆ ಇವತ್ತು. ತಾವು ಗಮನಿಸಿ, ಕಳೆದ ನೂರು ವರ್ಷದಲ್ಲಿ ಏನು ಅಂಬೇಡ್ಕರ್ ಅವರು ನಮಗೆ ಸ್ವತಂತ್ರ ಕೊಟ್ಟರು, ಸಾರಿ ಸಂವಿಧಾನ ಬರೆದ್ರು, ಗಾಂಧೀಜಿ ಸ್ವತಂತ್ರ ಕೊಟ್ಟರು ಅಂತ ನಾವೆಲ್ಲ ಮಾತಾಡ್ತಾ ಇದ್ದೀವಿ. ಕಳೆದ ನೂರು ವರ್ಷದ ಇತಿಹಾಸ ತಗೊಂಡ್ರೆ ಭಾರತದಿಂದ ಮನುಕುಲವನ್ನ ಬದಲಾವಣೆ ಮಾಡಿದಂತ ಒಂದು ಸಂಶೋಧನೆ ಯಾವುದು? ಅಥವಾ ಸ್ವತಂತ್ರ ಬಂದಾಗಿದ್ದ ಎಷ್ಟು ನೊಬೆಲ್ ಪ್ರಶಸ್ತಿಗಳನ್ನ ನಾವು ಗಳಿಸಿದ್ವಿ? ಇಡೀ ದೇಶ ನೂರ ನಲವತ್ತು ಕೋಟಿ ಜನ ಅಷ್ಟೊಂದು ಪ್ರತಿಭಾವಂತರಿರ್ತಕ್ಕಂಥ ಒಂದು ದೇಶ ಅಂತ ನಾವು ಹೆಮ್ಮೆ ಪಡ್ತಾ ಇದ್ದೀವಿ. ಆದ್ರೆ ಒಂದು ನೊಬೆಲ್ ಪ್ರಶಸ್ತಿ ಸ್ವತಂತ್ರ ಬಂದಾಗಿದ್ದ ಇಲ್ಲಿವರೆಗೆ ಮೂಲಭೂತ ಸಂಶೋಧನೆಗಳಾಗಿರ್ತಕ್ಕಂಥ ಫಿಸಿಕ್ಸ್ ಇರ್ಬೋದು, ಕೆಮಿಸ್ಟ್ರಿ ಇರ್ಬೋದು, ಮೆಡಿಸಿನ್ ಇರ್ಬೋದು, ಅದರೊಳಗೆ ಒಂದೇ ಒಂದು ನಮಗೆ ತಗೊಳ್ಳಿಕ್ಕಾಗಿಲ್ಲ. ಸರ್ ಸಿ ವಿ ರಾಮನ್ ಅವರು ಸ್ವತಂತ್ರ ಬರೋಕ್ಕಿಂತ ಮೊದಲು ತಗೊಂಡಂತ ಒಂದೇ ಒಂದು ಫಿಸಿಕ್ಸ್ ನೊಬೆಲ್ ಪ್ರೈಸ್ ಬಿಟ್ಟರೆ ಇವತ್ತು ಒಂದು ಹಾರ ಹಾಕಿ ಈ ಥರ ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡೋಣ ಅಂತಂದ್ರೆ ಒಬ್ಬ ನೊಬೆಲ್ ಪ್ರೈಸ್ ಪ್ರಶಸ್ತಿ ಪಡೆದಿರ್ತಕ್ಕಂಥ ವಿಜ್ಞಾನಿ ನಮ್ಮ ದೇಶದಲ್ಲಿ ಎಲ್ಲಿದ್ದಾರೆ? ಕ್ಯಾಲಿಫೋರ್ನಿಯಾದಲ್ಲಿ ನಮ್ಮ ಚೌಡಯ್ಯನವರು ಹೇಳಿದ್ರು, ಅಲ್ಲ ಅವ್ರ ಪುಸ್ತಕದಲ್ಲಿ ಸಾಕಷ್ಟು ಬರೆದಿದ್ದಾರೆ, ನಾನು ಓದಿದೆ. ನಾನು ಹನ್ನೆರಡು ವರ್ಷ ಅಮೆರಿಕದಲ್ಲಿದ್ದೆ, ಅದೇ ಕ್ಯಾಲಿಫೋರ್ನಿಯಾದಲ್ಲಿದ್ದೆ. ಚೌಡಯ್ಯನವರು ಬಹುಶಃ ನನಗಿಂತ ಹೆಚ್ಚು ಅಮೆರಿಕ ನೋಡಿದ್ದಾರೆ ಅನಿಸ್ತು. ಅವ್ರ ಕಾರ್ಯಕ್ರಮ, ಅವರ ಫೋಟೋಗಳನ್ನೆಲ್ಲ ನೋಡಿದ ಮೇಲೆ. ನಾವು ಕೆಲಸ ಕೆಲಸ ಕೆಲಸದಲ್ಲಿದ್ವಿ ಹೊರತು ನಾ ಇನ್ನೂ ನಯಾಗರ ಫಾಲ್ಸ್ ನೋಡ್ಲಿಕ್ಕಾಗಿಲ್ಲ, ಹನ್ನೆರಡು ವರ್ಷ ಅಮೆರಿಕದಲ್ಲಿದ್ರು ಕೂಡ. ಸೊ ಆದರೆ ಚೌಡಯ್ಯನವರು ಬಹಳಷ್ಟು ವಿಷಯಗಳನ್ನು ಅವ್ರು ದಾಖಲೆ ಮಾಡಿದ್ರು ಅವ್ರ ಪುಸ್ತಕದಲ್ಲಿ. ನನಗೆ ಅನಿಸಿದ್ದು ಏನಂತಂದ್ರೆ, ಕ್ಯಾಲಿಫೋರ್ನಿಯಾ ರಾಜ್ಯ ಒಂದರಲ್ಲಿ ಇವತ್ತು ಸುಮಾರು ಇನ್ನೂರು ಜನ ನೊಬೆಲ್ ಪ್ರೈಸ್ ವಿನ್ನರ್ಸ್ ಟೀಚ್ ಮಾಡ್ತಾ ಇದ್ದಾರೆ.
ಬೋವಿ ವಡ್ಡರ ಸಂಘ ಇದರ ಅಧ್ಯಕ್ಷರಾಗಿರ್ತಕ್ಕಂಥ ಎಸ್ ಎಲ್ ಗಂಗಾಧರಪ್ಪನವರಲ್ಲಿ ತಮ್ಮಲ್ಲಿ ನಾನು ಮೊದಲು ಕ್ಷಮೆ ಯಾಚಿಸ್ತೀನಿ. ಕಾರಣ, ಸಮಯಕ್ಕೆ ಸರಿಯಾಗಿ ಆಗಮಿಸದೇ ಇರೋದಕ್ಕೆ. ಬೇರೆ ಕಾರ್ಯಕ್ರಮ ಇದ್ದಿದ್ದರಿಂದ ನಾನು ಮತ್ತು ಗುರುಗಳು ರಾಮನಗರದಿಂದ ಬರಲಿಕ್ಕೆ ಸ್ವಲ್ಪ ತಡ ಆಯಿತು. ಅದಕ್ಕೆ ತಮ್ಮಲ್ಲಿ ಕ್ಷಮೆ ಕೋರ್ತಾ, ನನ್ನ ಪೂಜ್ಯ ಗುರುಗಳಾಗಿರ್ತಕ್ಕಂಥ ಶ್ರೀ ಶ್ರೀ ಇಮ್ಮಡಿ ಸಿದ್ದರಾಮೇಶ್ವರ ಪಾದಾರವಿಂದಗಳಿಗೆ ನಮಿಸುತ್ತಾ, ಈ ವೇದಿಕೆಯ ಮೇಲೆ ಸಾಕಷ್ಟು ಜನ ಈಗಾಗಲೇ ಮಾತನಾಡಿ ಹೋಗಿದ್ದಾರೆ. ಈಗ ಸಮಯ ಕೂಡ ಮೀರ್ತಾ ಇದೆ. ನನ್ನ ಗೆಳೆಯರಾಗಿರ್ತಕ್ಕಂಥ ಪ್ರೊಫೆಸರ್ ದೇವಪ್ಪನವರೇ, ಮಾಜಿ ಸಂಸದರಾಗಿರ್ತಕ್ಕಂಥ ಆತ್ಮೀಯರಾಗಿರ್ತಕ್ಕಂಥ ಜನಾರ್ದನ ಸ್ವಾಮಿಯವರೇ, ಮತ್ತು ಡಾಕ್ಟರ್ ಚೌಡಪ್ಪನವರೇ, ಮಲ್ಲೇಶ್ ಬಾಬು ಅವರೇ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರೇ, ಮತ್ತು ಮುಂಭಾಗದಲ್ಲಿ ಕುಳಿತಿರ್ತಕ್ಕಂಥ ಎಲ್ಲ ಹಿರಿಯರೇ ಹಾಗೂ ನೀವು ಪ್ರತಿಭಾ ಪುರಸ್ಕಾರವನ್ನು ಪಡೆದಿರ್ತಕ್ಕಂಥ ವಿದ್ಯಾರ್ಥಿಗಳು, ನಾನು ಈಗ ತಾನೇ ಕರ್ನಾಟಕ ಸರ್ಕಾರದ ವತಿಯಿಂದ ಬೋವಿ ಅಭಿವೃದ್ಧಿ ನಿಗಮದ ಅಧ್ಯಕ್ಷನಾಗಿ ಅಧಿಕಾರ ತೆಗೆದುಕೊಂಡಿದ್ದ ದಿನ ನನಗೆ ಬಂದು ಶ್ರೀಯುತ ಎಸ್ ಎಲ್ ಗಂಗಾಧರಪ್ಪನವರು ಹಾರೈಸಿ ಆರೈಕೆ ಮಾಡಿದ್ದಾರೆ, ಹರಸಿ ಹೋಗಿದ್ದಾರೆ. ಬಹುಶಃ ನನಗೆ ಅಧಿಕಾರಿಗಳು ಅಂದರೆ ನಮ್ಮ ಸಮಾಜದವರು ಜ್ಞಾಪಕ ಬರ್ತಕ್ಕಂಥದ್ದು, ಶಾಶ್ವತವಾಗಿ ಅವರ ಗುರುತುಗಳನ್ನು ಬಿಟ್ಟೋಗಿರ್ತಕ್ಕಂಥದ್ದು ಒಬ್ಬರು ಮುನುಸ್ವಾಮಿಯವರು, ಅದರ ನಂತರ ಎಸ್ ಎಲ್ ಗಂಗಾಧರಪ್ಪನವರು. ಅದೇ ಥರ ರಾಜಕಾರಣಿಗಳಾಗಿ ಜ್ಞಾಪಕ ಬರ್ತಕ್ಕಂಥವ್ರು ನಮ್ಮ ಸಮಾಜದವರು ಜಿ ವೈ ಕೃಷ್ಣನ್ಸ್ ಅವರು, ಅದರ ನಂತರ ಬಸವಣ್ಣಪ್ಪ ಅಂತ ಒಬ್ಬರಿದ್ರು ಬೀಳಿಗೆಯವರು. ಇವರು ನಮಗೆ ಶಾಶ್ವತವಾಗಿ ನಮ್ಮ ಸಮಾಜಕ್ಕೆ ಒಂದು ಮುಕುಟ ಆಗಿ ಕಿರೀಟವನ್ನು ಕೊಟ್ಟು ಹೋಗಿರ್ತಕ್ಕಂಥ ಜನ. ಮತ್ತೆ ಇತ್ತೀಚೆಗೆ ನಮ್ಮ ವೆಂಕಟರಮಣಪ್ಪನವರು ಮಾಜಿ ಮಂತ್ರಿಗಳಿದ್ದಾರೆ. ಈಗ ಪ್ರಸ್ತುತವಾಗಿ ಯಾರಿದ್ದಾರೆ ಅಂತಕ್ಕಂಥದ್ದು ತಮಗೆಲ್ಲ ಗೊತ್ತಿದೆ.
ಈ ಸಂದರ್ಭದಲ್ಲಿ ನನಗೆ ಜ್ಞಾಪಕ ಬರ್ತಕ್ಕಂಥದ್ದು, ಪ್ರತಿ ವರ್ಷ ನಮ್ಮ ಸ್ವಾಮೀಜಿಯವರ ಹುಟ್ಟುಹಬ್ಬದ ದಿನ ಇದೇ ರೀತಿಯಾಗಿ ದೊಡ್ಡ ಪ್ರಮಾಣದಲ್ಲಿ ಪ್ರತಿಭಾ ಪುರಸ್ಕಾರವನ್ನು ಚಿತ್ರದುರ್ಗ ಮಟ್ಟದಲ್ಲಿ ಜುಲೈ ಹತ್ತೊಂಬತ್ತನೇ ತಾರೀಕು ಪ್ರತಿ ವರ್ಷ ಮಾಡ್ತಾ ಇದ್ದಾರೆ. ಆಗ ಅನೇಕ ಸಂದರ್ಭಗಳಲ್ಲಿ ಹಿರಿಯರೆಲ್ಲ ಬಂದು ಹಾರೈಸಿ ಹೋಗುತ್ತಾರೆ. ಇದು ಪ್ರತಿಭೆ ಕೊಡ್ತಕ್ಕಂಥ ಉದ್ದೇಶ ಮುಂದೆ ಮತ್ತೆ ಇನ್ನಷ್ಟು ಮತ್ತಷ್ಟು ಹೆಚ್ಚು ಹೆಚ್ಚು ಅಂಕಗಳನ್ನು ಪಡೆದು ಒಂದು ಒಳ್ಳೆಯ ಹುದ್ದೆಗಳಿಗೆ ಒಳ್ಳೆಯ ಸೇವೆಗಳನ್ನು ಮಾಡಲಿ ಅಂತಕ್ಕಂಥ ಒಂದು ಪ್ರೋತ್ಸಾಹಕ್ಕೋಸ್ಕರವಾಗಿ ಕೊಡ್ತಕ್ಕಂಥದ್ದು. ನಮ್ಮ ಮಾಜಿ ಸಂಸದರು ಈಗ ತಾನೇ ಸಾಕಷ್ಟು ನಿಮಗೆ ವಿದ್ಯಾರ್ಥಿಗಳಿಗೆ ಹೇಳಿದರು, ನಾವು ಓದುವಾಗ ಮೂವತ್ತೈದು ಪರ್ಸೆಂಟ್ ತೆಗಿತಕ್ಕಂಥದ್ದು ಬಹಳ ಕಷ್ಟಕರವಾಗಿತ್ತು. ಈಗ ತೊಂಬತ್ತೊಂಬತ್ತು ಪರ್ಸೆಂಟ್ ತೆಗೆದ್ರು ಕೂಡ ಅಷ್ಟೇನಾ ಅಂತಕ್ಕಂಥ ಕೇಳ್ತಕ್ಕಂಥ ಯಕ್ಷ ಪ್ರಶ್ನೆ ಬರ್ತಾ ಇದೆ. ಹಾಗಾಗಿ ಪೈಪೋಟಿ ಜಾಸ್ತಿ ಇದೆ. ಇವತ್ತಿನ ಒಂದು ಪೈಪೋಟಿಯ ಜಗತ್ತಿನಲ್ಲಿ ನಾವು ಎಷ್ಟು ಸಾಧಿಸಿದ್ರು ಕೂಡ ಸಾಲದು ಅಂತಕ್ಕಂಥದ್ದು. ಈ ಕಾರಣದಿಂದಾಗಿ ತಾವು ಮತ್ತಷ್ಟು ಹೆಚ್ಚು ಹೆಚ್ಚು ಓದ್ತಕ್ಕಂಥ ಒಂದು ಪ್ರಯತ್ನಗಳನ್ನು ಮಾಡಿ ನಿಮ್ಮ ವಿದ್ಯಾರ್ಹತೆಯಲ್ಲಿ ಹೆಚ್ಚು ಹೆಚ್ಚು ಯಶಸ್ಸನ್ನು ಸಾಧಿಸಲಿ ಅಂತ ಹೇಳ್ತಾ, ನನ್ನ ಕಚೇರಿ ವಿಶ್ವೇಶ್ವರಯ್ಯ ಟವರ್ ಇಪ್ಪತ್ತನೇ ಮಹಡಿಯಲ್ಲಿದೆ. ಯಾವುದೇ ಸಂದರ್ಭದಲ್ಲಿ ಯಾವ ರೀತಿಯ ಸಮಸ್ಯೆಗಳಿದ್ದಲ್ಲಿ, ಬಹುಶಃ ನಗರದಲ್ಲಿ ಹೆಚ್ಚು ಸಮಸ್ಯೆ ಕಾಣಲಾರೆ ನಾನು. ನಮ್ಮ ಸಮಾಜದ ಸಮಸ್ಯೆಗಳು ಬಹಳಷ್ಟು ಹಳ್ಳಿಗಾಡಲ್ಲಿರ್ತಕ್ಕಂಥದ್ದು. ಅವರಿಗೆ ಕೊಡಬೇಕಾಗಿರ್ತಕ್ಕಂಥ ಸೌಲಭ್ಯಗಳನ್ನು ಪ್ರಾಮಾಣಿಕವಾಗಿ ಸಂಪೂರ್ಣವಾಗಿ ಸಿಗಬೇಕಾಗಿರ್ತಕ್ಕಂಥ ಪ್ರತಿಯೊಂದು ರೂಪಾಯಿನೂ ಕೂಡ ಅವರಿಗೆ ತಲುಪಿಸ್ತೀನಿ ಅಂತಕ್ಕಂಥ ಪ್ರಮಾಣವನ್ನು ಅಂದೇ ನಾನು ತೆಗೆದುಕೊಂಡಿದ್ದೀನಿ. ಅದೇ ರೀತಿಯಾಗಿ ಪ್ರಾಮಾಣಿಕವಾಗಿ ನಾನು ಕೆಲಸ ಮಾಡ್ತೀನಿ. ತಾವು ಯಾವುದೇ ಸಂದರ್ಭದಲ್ಲೂ ಕೂಡ ಸಲಹೆ ಸೂಚನೆಗಳನ್ನು ಕೊಡ್ಬೋದು. ನಾನು ಗಂಗಾಧರ ಸಾಹೇಬರಿಗೆ ಪ್ರತ್ಯೇಕವಾಗಿ ಮತ್ತು ಚೌಡಯ್ಯನವರಿಗೆ ಭೇಟಿ ಮಾಡಿ ನಮ್ಮ ಸಮಾಜಕ್ಕೆ ಆಗಬೇಕಾಗಿರ್ತಕ್ಕಂಥ ಕಾರ್ಯಗಳನ್ನು, ನಮ್ಮ ಸಮಾಜದ ಕಟ್ಟೆ ಕಡೆಯ ವ್ಯಕ್ತಿಗೆ ತಲುಪಬೇಕಾಗಿರ್ತಕ್ಕಂಥ ಸೌಲಭ್ಯಗಳನ್ನು ಅಂತೇಳಿ ಅನೇಕ ಹಿರಿಯ I A S ಅಧಿಕಾರಿಗಳನ್ನು ಸಂಪರ್ಕ ಮಾಡ್ತೀನಿ. ಮತ್ತೆ ಹಿರಿಯ ರಾಜಕಾರಣಿಗಳನ್ನು ಸಂಪರ್ಕ ಮಾಡಿ ಅವರ ಒಂದು ಅಭಿಪ್ರಾಯಗಳನ್ನ, ಸಲಹೆಗಳನ್ನ, ಸೂಚನೆಗಳನ್ನ ತೆಗೆದುಕೊಂಡು ನನ್ನ ಕಾರ್ಯವನ್ನ ಇರ್ತಕ್ಕಂಥ ಅವಧಿಯಲ್ಲಿ ಸಂಪೂರ್ಣವಾಗಿ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಇದು ನನಗೆ ಪ್ರಥಮವಾಗಿ ಅಧ್ಯಕ್ಷನಾಗಿ ತೆಗೆದುಕೊಂಡ ನಂತರ ಭಾಗವಹಿಸ್ತಕ್ಕಂಥ ಕಾರ್ಯಕ್ರಮದಲ್ಲಿ ಕೊಟ್ಟಿರ್ತಕ್ಕಂಥ ಅವಕಾಶಕ್ಕಾಗಿ ನಾನು ಶ್ರೀಯುತ ಎಸ್ ಎಲ್ ಗಂಗಾಧರಪ್ಪ ಸಾಹೇಬರಿಗೆ ಮತ್ತು ಡಾಕ್ಟರ್ ಚೌಡಪ್ಪನವರಿಗೆ, ಮಲ್ಲೇಶ್ ಬಾಬು ಅವರಿಗೆ ಮತ್ತು ಅವರೆಲ್ಲ ಪರಿವಾರದವರಿಗೆ ಎಲ್ಲರಿಗೂ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ.